ನಮಸ್ಕಾರ ಪ್ರಿಯ ವೀಕ್ಷಕರೇ, M R S ನ್ಯೂಸ್ನಲ್ಲಿ ಸ್ವಾಗತ. ಉತ್ತರ ಕರ್ನಾಟಕದ ದಿವಂಗತ ಎ ಜೆ ಮುಧೋಳ್ ಅಭಿಮಾನಿಗಳ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದಿಂದ ಎ ಜೆ ಮುಧೋಳ್ ಭವನದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಮೆರವಣಿಗೆ ಮುಖಾಂತರ ಆಚರಿಸಿದರು. ಈ ಸಂದರ್ಭದಲ್ಲಿ ಬಾಬಾಜಾನ್ ಮುಧೋಳ್, ಬಶೀರ್ ಅಹಮದ್ ಮುಧೋಳ್, ಮೊಹಮ್ಮದ್ ಯೂಸುಫ್ ಬಳ್ಳಾರಿ ಹಾಗೂ ನೂರಾರು ಕಟ್ಟಡ ಕಾರ್ಮಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊದಲನೇದಾಗಿ ವಿಶ್ವ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಬಂದಂತಹ ಎಲ್ಲರಿಗೂ ನಾನು ಶುಭ ಕೋರುತ್ತಾ, ಇವತ್ತಿನ ದಿವಸ ನಾವು ಯಾಕೆ ಸೇರಿದ್ವಿ ಅನ್ನೋದು ತಮ್ಮೆಲ್ಲರಿಗೆ ಗೊತ್ತಿದ್ದಂತ ವಿಷಯ. ಚಿಕಾಗೋನಲ್ಲಿ ಒಂದು ರ್ಯಾಲಿ ನಡೆದಾಗ ಅಲ್ಲಿ ಈ ಕಾರ್ಮಿಕರ ಮೇಲೆ ಗುಂಡಿನ ದಾಳಿ ಮಾಡಿ ಅವರು ರಕ್ತದಲ್ಲಿ ಮುಳುಗಿದಾಗ ಅದರಲ್ಲಿ ಒಬ್ಬ ಎದ್ದು ತನ್ನ ಬಿಳೆ ವಸ್ತ್ರವನ್ನು ತೆಗೆದು ಆ ಏನು ಬ್ಲಡ್ದಲ್ಲಿ ಅವನು ಎತ್ತರಿಸ್ಕೊಂಡು ಹೆಗಲ ಮ್ಯಾಗ ಹಾಕೊಂತಾನೆ. ಅದಕ್ಕೆ ನಾವಿವತ್ತು ಕೆಂಪು ಶಾಲ್ ಹಾಕೊಂತೀವಿ. ಆದ್ರಿಂದ ನಮ್ಮ ನಿಮ್ಮ ಎಲ್ಲರ ಗುರುತು ಅಂತಂದ್ರೆ ಕೆಂಪು ಶಾಲ್. ಕೆಂಪು ಶಾಲ್ ಯಾಕಪ್ಪ ಅಂತಂದ್ರೆ, ಕೆಂಪುದಂತಂದ್ರೆ ಒಂದ್ ನಮೂನಿ ಡೇಂಜರ್ ಇದ್ದಂಗೆ. ಆದ್ರಿಂದ ನಾವು ಯಾವತ್ತು ನಾವು ಸೇರಿದಾಗ ಸರ್ಕಾರಕ್ಕೆ ಒಂದು ಡೇಂಜರ್ ಗಂಟೆಯನ್ನು ಅವರು ಎಚ್ಚರಿಸ್ಕೊಳಕ್ಕೆ ನಾವು ಒಂದು ಆ ನಮ್ಮ ತಾವೆಲನ್ನು ಹಾಕೊಂಡು ಹೊರಗೆ ಬಿದ್ದಾಗ ಅವರೆಲ್ಲ ವಿಚಾರ ಮಾಡ್ತಾರೆ, ಬಂದ್ ಮತ್ ಬಂದ್ರಪ್ಪ ಇವ್ರು ಅಂತಂದು. ಆದ್ರಿಂದ ನಮ್ಮ ಏಕತೆ, ನಮ್ಮ ಏನು ನಾವು ಏನೆಲ್ಲರೂ ಕೂಡಿ ಒಂದು ಸಂಘಟಿತವಾಗಿ ಬರ್ತೀವಿ, ಆ ಸಂಘಟಿತ ಇನ್ನೂ ನಾವು ಬೆಳೆಸ್ಬೇಕು. ಯಾಕಂತಂದ್ರೆ ಹಿಂದಕ್ಕೆ ದಿವಂಗತ ಮುಧೋಳ ಸಾಹೇಬ್ರು ಇದ್ದಾಗ ನಾವು ಬಹಳ ಸಣ್ಣವರು, ನಾವು ನಮ್ಮ ತಂದೆ ಜೊತೆ ಬರ್ತಿದ್ವಿ. ಆವಾಗ ಜನ ನೋಡಿದ್ರೆ ಸಮುದ್ರ ಹರಿದು ಬಂದಂಗ್ ಬರ್ತಿತ್ತು. ಈಗ ಬರ್ತಾ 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 ಆ ಸಂಪ್ರದಾಯವನ್ನು ಕಮ್ಮಿ ಹಾಕೊಂಡ್ ಬಂದೈತಿ. ನಾನು ಇವತ್ತು ಬಶೀರಣ್ಣ ಮುಧೋಳವರಾಗ್ಲಿ, ಬಾಬಾಜಾನ್ ಮುಧೋಳ ಆಗ್ಲಿ, ಅಖ್ತರ್ ಮುಧೋಳ ಆಗ್ಲಿ, ಇವ್ರು ಎಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ನಿಜವಾಗಿ ನಾನು ಅವ್ರಿಗೆ ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ. ಯಾಕಂದ್ರೆ ಆ ಪರಂಪರೆಯನ್ನು ಇನ್ನೂ ಜೀವಂತವಾಗಿ ಉಳಿಸ್ಕೊಂಡ್ ಬಂದಿದ್ದಾರೆ. ಆದ್ರಿಂದ ನಾವೆಲ್ಲರೂ ಅವ್ರ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ನಾವೆಲ್ಲರೂ ಬೆಳಿಬೇಕು. ಹಾಗೂ ನಮ್ದು ನಿಮ್ದು ಯಾವುದೇ ಸಮಸ್ಯೆ ಬಂದ್ರು ನಾವಿದ್ದೀವಿ. ನೀವು ವರ್ಷದ ಹನ್ನೆರಡು ತಿಂಗಳ ಇಪ್ಪತ್ನಾಲ್ಕು ತಾಸ ಯಾವಾಗೂ ನಮ್ ಕರೆದ್ರೆ ನಾವು ಬರ್ತೀವಿ ಅನ್ನೋದು ಒಂದು ವಚನ ಕೂಡ ನಾವು ಈ ಸಂದರ್ಭದಲ್ಲಿ ನಿಮ್ಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮೆರವಣಿಗೆ ಇದೆ, ನಾವು ಒಂದು ಶಿಸ್ತಿನಿಂದ ಎಲ್ಲರೂ ಹೋಗೋಣ, ಹೋಗಿ ಈ ಮೆರವಣಿಗೆಯನ್ನು ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಯೂಸುಫ್ ಖಾನ್, ಬಳ್ಳಾರಿ.
ಹಲೋ, ನಾನು ಮೊಟ್ಟ ಮೊದಲನೇದಾಗಿ ಇವತ್ತಿನ ದಿವಸ ಮೇ ಒಂದು ಅಂದರೆ ಅದೊಂದು ಕಾರ್ಮಿಕರ ದಿನಾಚರಣೆ. ಇಡೀ ವಿಶ್ವದಲ್ಲಿ ನೂರ ತೊಂಬತ್ತೊಂಬತ್ತು ದೇಶದಲ್ಲಿ ಇವತ್ತು ಕಾರ್ಮಿಕರ ದಿನಾಚರಣೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಆಚರಣೆಗಳು ಆಗ್ತಾವ, ಜಯಂತಿಗಳು ಆಗ್ತಾವ, ಆದರೆ ಕಾರ್ಮಿಕರ ದಿನಾಚರಣೆ ಇಡೀ ವಿಶ್ವದಲ್ಲಿ ಆಗ್ತೈತಿ. ಇದು ಬಹಳ ಹೆಮ್ಮೆಲಿಂದ ಹೇಳ್ಬೇಕು. ಯಾಕಂದ್ರೆ ಕಾರ್ಮಿಕರ ಶಕ್ತಿ, ಕಾರ್ಮಿಕರ ನೋವು ಏನೇನೋ ಅನ್ನೋದು ಸರ್ಕಾರಕ್ಕೆ ನಾವು ಗಮನ ಸೆಳಿಬೇಕಪ್ಪ ಅಂತಂದ್ರೆ, ಇವತ್ತು ನಮ್ಮ ಸ್ನೇಹಿತರಾದ ಯೂಸುಫ್ ಖಾನ್ ಬಳ್ಳಾರಿ ಅವ್ರು ಹೇಳ್ದಂಗೆ ಈ ಜೆಂಡಾ, ಕೆಂಪು ಜೆಂಡಾ ಇದು ಹಾಗೆ ಮಾರ್ಕೆಟ್ನಾಗ ಹೋಗಿ ತಂದು ಹಾಕೊಳ್ಳೋದಲ್ಲ, ಅದು ಅದರಿಂದ ಒಂದು ಇತಿಹಾಸ ಇದೆ. ಯಾಕಂದ್ರೆ ಅಮೇರಿಕಾದ ಚಿಕಾಗೋ ನಗರದಲ್ಲಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಇಡೀ ವಿಶ್ವದ ಕಾರ್ಮಿಕರು ಆ ಕಾಲದೊಳಗೆ ಸುಮಾರು ಇಪ್ಪತ್ತು ತಾಸು, ಹದಿನೆಂಟು ತಾಸು, ಹದಿನಾರು ಹದಿನಾರು ತಾಸು ಕಾರ್ಮಿಕರಿಗೆ ಕತ್ತಿ ದುಡಿಸ್ಕೊಂಡು ದುಡಿಸ್ಕೊಂತಿದ್ರು. ಆದ ಕಾರಣ ಆವಾಗಿನ ಕಾಲದೊಳಗೆ ಇಡೀ ವಿಶ್ವದ ಕಾರ್ಮಿಕರೇ ಅಲ್ಲಿ ಸೇರ್ಕೊಂಡು, ಇಲ್ಲಪ್ಪ ಇವರು ಮನುಷ್ಯತ್ವ ಜೀವ ಇದೆ, ಎಷ್ಟಂತೂ ದುಡಿಬೇಕನ್ನುವಂಥ ಒಂದು ವಿಚಾರ ಇಟ್ಟುಕೊಂಡು ಅವತ್ತಿನ ದಿವಸ ದೊಡ್ಡ ಪ್ರಮಾಣದಾಗ ಲಕ್ಷಾಂತರ ಜನ, ಸುಮಾರು ಐದು ಲಕ್ಷಕ್ಕಿಂತ ಅಧಿಕ ಜನ ಅಲ್ಲಿ ಹೋರಾಟ ಪ್ರಾರಂಭ ಮಾಡಿದಾಗ ಪೊಲೀಸ್ಗೂ ಕೂಡ ಕಂಟ್ರೋಲ್ ಆಗಿಲ್ಲ, ಮಿಲಿಟರಿಗೂ ಕೂಡ ಕಂಟ್ರೋಲ್ ಆಗಲಾರ್ದಂಗೆ ಅವ್ರ ಹೋರಾಟ ಕಿಚ್ಚಿತ್ತು. ಆ ಹೋರಾಟದಲ್ಲಿ ಆ ಹೋರಾಟಕ್ಕೆ ಒಂದು ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರೆ ನಿಮ್ಮದು ಕಾರ್ಮಿಕರ ಶಕ್ತಿ ಏನೈತೆ ಅನ್ನೋದು ಇಡೀ ವಿಶ್ವಕ್ಕೆ ಮತ್ತು ಆ ಅಮೆರಿಕಕ್ಕೆ ಎಚ್ಚರಿಕೆ ಗಂಟೆ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮತ್ತು ಗುಂಡು ಹಾರಿಸುವಂತ ಕೆಲಸ ಮಾಡಿದ್ರು. ಆ ಗುಂಡು ಹಾಕದಲ್ಲಿ ಜನ, ಕಾರ್ಮಿಕರು ಬಹಳಷ್ಟು ಜನ ತೀರ್ಕೊಂಡ ನಂತರ ಅವಾಗ ಟವಲ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಆ ಗುಂಡಿಗೆ ಏನು ಪಾಪ ಬಲಿಯಾಗಿದ್ರಲ್ಲ ಆ ಜನರಿಗೆ ಕಟ್ಟಾಕ ಹೊಟ್ಟೆ ಮ್ಯಾಗ ಕೈಗೆ ಕಾಲಿಗೆ ಕಟ್ಕೊಂಡು ಅದು ಪೂರ ಅದು ಬಿಳೆ ಇದ್ದಿದ್ದು ಅದು ಕೆಂಪಾಗಿತ್ತ. ಅದ ಒಂದು ಶಾಲಿಗೆ ಒಂದು ದೊಡ್ಡದಾದಂಥ ಇಡೀ ವಿಶ್ವದಲ್ಲಿ ಒಂದು ಬೆಲೆ ಇದೆ. ಆದ ಕಾರಣ ಇವತ್ತು ಹುಬ್ಬಳ್ಳಿಯ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಮಾರು ಅರವತ್ತು ವರ್ಷಕ್ಕಿಂತ ಅಧಿಕ ಈ ಕಾರ್ಮಿಕರ ದಿನಾಚರಣೆ ಹುಬ್ಬಳ್ಳಿ ಒಳಗೆ ಒಂದು ಐತಿಹಾಸಿಕವಾದಂಥ ಒಂದು ಹೋರಾಟ ಈಗಾಗಲೇ ನಮ್ಮ ಯೂಸುಫ್ ಅವರು ಹೇಳ್ದಂಗೆ ನಮ್ಮ ತಂದೆಯವ್ರ ಕಾಲದೊಳಗೆ ಬರೀ ಒಂದು ಪೇಪರ್ನಾಗ ಹೇಳಿಕೆ ಕೊಟ್ರ ಅಂತಂತಂದ್ರೆ ಬೆಳಿಗ್ಗೆ ಹದಿನೈದು ಸಾವಿರ ಜನ ಇಲ್ಲಿ ಸೇರ್ತಿದ್ರು, ಬರೀ ಪೇಪರ್ನಾಗ ಹೇಳಿಕೆ. ಈಗ.
ಎಲ್ಲ ಫ್ಯಾಕ್ಟ್ರಿಗಳು ಬಂದ್ ಆಗೋದ್ರಿಂದ, ದೊಡ್ಡ ದೊಡ್ಡ ಉದ್ಯಮಗಳು ಬಂದ್ ಆಗೋದ್ರಿಂದ, ಹಿಂಗಾಗಿ ಅಸಂಘಟಿತ ಕಾರ್ಮಿಕರಾಗಿರ್ಬೋದು, ಸಂಘಟಿತ ಕಾರ್ಮಿಕರು ಕ್ರಮೇಣವಾಗಿ ಕಮ್ಮಿ ಹಾಕೊಂಡು ಬರ್ತಾ ಇದೆ. ಆದ ಕಾರಣ ಈ ಪರಂಪರೆ ನಾವೇನದೀವಲ್ಲ, ಇದೆಲ್ಲ ನಾವು ಇಟ್ಕೊಂಡು ಬಂದಿದ್ದೀವಿ. ನೀವೆಲ್ಲರೂ ನಮ್ಮ ತಂದೆಯವ್ರ ಬೆನ್ನೆಲುಬಾಗಿ ಅಭಿಮಾನಿಗಳಾಗಿ ಎಲ್ಲರೂ ತಾವು ಪ್ರತಿ ವರ್ಷ ಬಂದು ಏನು ಈ ಕಾರ್ಯಕ್ರಮ ಏನು ಯಶಸ್ವಿಗೊಳಿಸ್ತಾರಲ್ಲ, ನಾನು ಮೊಟ್ಟ ಮೊದಲಾಗಿ ತಮಗೆಲ್ಲರಿಗೂ ಏ ನಮ್ಮ ತಂದೆಯವರ ಮುಖಾಂತರ, ಅವರ ಅಭಿಮಾನಿಗಳ ಮುಖಾಂತರ ಹಾಗೂ ನನ್ನ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು.